ಶ್ರೀ ಗುರುಗಳ ಭಕ್ತಾದಿಗಳಿಗೂ ಕೂಡ ವಂದಿಸುತ್ತಾ, ತಮ್ಮ ಒಂದು ಧ್ಯೇಯವನ್ನ, ಈ ಒಂದು ಭಾರತ ದೇಶದ, ಭವ್ಯ ಭಾರತ ದೇಶದ ಕನಸನ್ನ ಇಟ್ಕೊಂಡು ಸರ್ವರೆಲ್ಲರೂ ಸರ್ವ ಜನತೆಯೊಂದಿಗೆ ದೇಶ ಮುನ್ನುಗ್ಗಲಿ ಅಂತಕ್ಕಂಥ ಒಂದು ಧ್ಯೇಯ ದೋಷದೊಂದಿಗೆ ಏನು ನಮ್ಮ ಒಂದು ಅಪ್ಪಾಜಿಯವರು ಹೋಗ್ತಾ ಇದ್ದಾರೆ, ಆ ಒಂದು ದಿಶೆಯಲ್ಲಿ ನಾನು ಕೂಡ ಒಂದು ಏನಪ್ಪಾ ಅಂದ್ರೆ ಈ ಒಂದು ಸನ್ನಿಧಿಗೆ ಬಂದು ಪ್ರಥಮವಾಗಿ ಬಂದಿದ್ದೀನಿ. 3-4 ವರ್ಷದಿಂದ ಪ್ರತಿ ವರ್ಷ ಒಂದು ಶ್ರಾವಣ ಮಾಸದಲ್ಲಿ ಒಂದು ಜಾತ್ರೆ ಪ್ರಾರಂಭವಾಗ್ತದೆ. ಈಗ ನಾನು ಒಂದು ಭಕ್ತಿ ಗೀತೆಯನ್ನ ದೇಶಕ್ಕೆ ಅನುಗುಣವಾಗಿ ಒಂದು ಗೀತೆಯನ್ನ ನಾನು ತಮ್ಮ ಹತ್ರ ಸಮರ್ಪಣೆ ಮಾಡ್ತಾ ಇದ್ದೀನಿ. ಇದು ಬಾಪೂಜಿ ಬೆಳಗಿದ ಭಾರತ, ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ, ನವ ಮೈಸೂರು ಮೆರೆದಿದೆ ನೋಡು ಬಾ. ಜಯ ಜಯವಾಗಲೆಂದು ನಾವು ಆಡುವ, ಜಯ ಜಯವಾಗಲೆಂದು ನಾವು ಆಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲ ಗಿರಿಯಿಂದ, ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲ ಗಿರಿಯಿಂದ, ಧೀರಶೂರರು ಮೆರೆದಿದೆ ಭಾರತ, ಧೀರಶೂರರು ಮೆರೆದಿದೆ ಭಾರತ. ಪಂಪರನ್ನರು ಜನಿಸಿದ ಭಾರತ, ಪಂಪರನ್ನರು ಜನಿಸಿದ ಭಾರತ. ನವ ಮೈಸೂರು ನೆರೆದಿದೆ ನೋಡು ಬಾ. ಜಯ ಜಯವಾಗಲೆಂದು ನಾವು ಆಡುವ, ಜಯ ಜಯವಾಗಲೆಂದು ನಾವು ಆಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಭೀಮಾ ಹರಿಯುವ ಇದು ಭಾರತ. ನವ ಮೈಸೂರು ಮೆರೆದಿದೆ ನೋಡು ಬಾ. ಜಯ ಜಯವಾಗಲೆಂದು ನಾವು ಆಡುವ, ಜಯ ಜಯವಾಗಲೆಂದು ನಾವು ಆಡುವ. ಬೆಂಗಳೂರು ಮಂಗಳೂರು ಚಲುವ ಕಾರವಾರ, ಪಾವನ ಜನ್ಮ ಕಾಶಿ ರಾಮೇಶ್ವರ. ಬೆಂಗಳೂರು ಮಂಗಳೂರು.